ಇಡೀ ಸಂವಿಧಾನದ ಆಶಯಗಳೇನಿದ್ದಾವೆ, ಸಂವಿಧಾನ ಆಶಯವನ್ನು ಮಣ್ಣು ಪಾಲು ಮಾಡಿಕೊಟ್ಟಿರುವಂಥ ಬಿಜೆಪಿ ಸರ್ಕಾರ ರೈತರಿಗೆ, ಕಾರ್ಮಿಕರಿಗೆ, ವಿದ್ಯಾರ್ಥಿಗಳಿಗೆ, ಮಹಿಳೆಯರಿಗೆ ಯಾವುದೇ ಥರದ ಕಾನೂನುಗಳನ್ನು ಅವರು ನ್ಯಾಯವನ್ನು ಕೊಡ್ತಿಲ್ಲ. ಅವರಿಗೆ ಜೀವಕ್ಕೆ ಅಪಾಯ ಬಂದರೆ ಕೇಂದ್ರ ಸರ್ಕಾರವೇ ಹೊಣೆ ಆಗುತ್ತೆ. ಪ್ರಧಾನಮಂತ್ರಿ ಮೋದಿಯವರೇ ಹೊಣೆ ಆಗ್ತಾರೆ.
ಅತ್ಯುನ್ನತ ಹುದ್ದೆ ಇರತಕ್ಕಂಥ ಪ್ರಧಾನಮಂತ್ರಿಗಳೇ ವಚನ ಭ್ರಷ್ಟರಾದರೆ ಇನ್ನು ನಮ್ಮ ದೇಶದ ಜನಸಾಮಾನ್ಯ ಹಿತವನ್ನು ಕಾಪಾಡೋದು ಯಾರು? ಅದಕ್ಕೆ ನಿಮ್ಮ ಮಾತನ್ನು ಉಳಿಸ್ಕೊಳ್ಳಿ ಪ್ರಧಾನಮಂತ್ರಿಗಳೇ, ಇಲ್ಲಾಂದರೆ ನಿಮ್ಗೆ ಇತಿಹಾಸದಲ್ಲಿ ಕಪ್ಪು ಚುಕ್ಕೆ ಹಾಗೆ ಉಳ್ಕೊಳ್ಳುತ್ತೆ. ರೈತರ ಶಾಪ ನಿಮ್ಮ ತಟ್ಟದೆ ಬಿಡೋದಿಲ್ಲ.
ವಚನಗಳನ್ನು ಕೊಟ್ಟದ್ದನ್ನು ತಿರಸ್ಕಾರ ಮಾಡಿದ್ದಾರೆ, ವಚನ ಭ್ರಷ್ಟರಾಗಿದ್ದಾರೆ ಪ್ರಧಾನಮಂತ್ರಿಗಳು. ಇದು ದೇಶದಲ್ಲೇ ಬಹಳ ಕೆಟ್ಟ ವ್ಯವಸ್ಥೆ, ಇದು ಆಗಬಾರ್ದಿತ್ತು. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, SKM ಹೋರಾಟಕ್ಕೆ, ಪ್ರಗತಿಪರ ಚಳುವಳಿಗಳ ಹೋರಾಟಕ್ಕೆ, SKM ಸಂಘಟಿತ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು.
ಇವತ್ತು ದೇಶಾದ್ಯಂತ ಎಲ್ಲ ಜನವರ್ಗಗಳು ಕಷ್ಟದಲ್ಲಿದ್ದಾರೆ. ಒಂದು ಕಡೆ ರೈತರು ತಮ್ಮ ಬೆಳೆಗಳಿಗೆ ಬೆಂಬಲ ಬೆಲೆ ಬೇಕು ಅಂತೇಳಿ ಪ್ರತಿ ವರ್ಷ ವರ್ಷ ಹೋರಾಟಗಳು ಮಾಡ್ತಿದ್ದಾರೆ. ಆದ್ರೆ ಸರ್ಕಾರಗಳು ಅದಕ್ಕೆ ಬೆಲೆ ಕೊಡ್ತಿಲ್ಲ. ಅದೇ ರೀತಿ ಕಾರ್ಮಿಕರು ಕೂಡ ತಮ್ಮ ಹಕ್ಕುಗಳಿಗೋಸ್ಕರ ಹೋರಾಟ ಮಾಡ್ತಾರೆ, ಅದಕ್ಕೂ ಬೆಲೆ ಕೊಡ್ತಿಲ್ಲ. ಬದಲಿಯಾಗಿ ಕಾರ್ಮಿಕರ ರಕ್ತವನ್ನು ಹೆಂಗೆ ಹೀರಬೇಕು ಅಂತೇಳಿ ಹೆಚ್ಚು ಹೆಚ್ಚು ಪ್ಲಾನ್ ಮಾಡ್ತಾರೆ. 70 ಗಂಟೆಗಳು, ವಾರಕ್ಕೆ 70 ಗಂಟೆ, ವಾರಕ್ಕೆ 100 ಗಂಟೆಗಳ ಕೆಲಸ ಮಾಡಬೇಕು ಅಂತೇಳಿ ಒತ್ತಡವನ್ನು ಹಾಕ್ತಾರೆ. ಇದು ಯಾವ ತಾವ ಕಾನೂನುಗಳಿದು? ಇಡೀ ಸಂವಿಧಾನದ ಆಶಯಗಳೇನಿದ್ದಾವೆ, ಸಂವಿಧಾನ ಆಶಯವನ್ನು ಮಣ್ಣು ಪಾಲು ಮಾಡಿಕೊಟ್ಟಿರುವಂಥ ಬಿಜೆಪಿ ಸರ್ಕಾರ ರೈತರಿಗೆ, ಕಾರ್ಮಿಕರಿಗೆ, ವಿದ್ಯಾರ್ಥಿಗಳಿಗೆ, ಮಹಿಳೆಯರಿಗೆ ಯಾವುದೇ ಥರದ ಕಾನೂನುಗಳನ್ನು ಅವರು ನ್ಯಾಯವನ್ನು ಕೊಡ್ತಿಲ್ಲ. ಬದಲಿಯಾಗಿ ಇನ್ನಷ್ಟು ಬಡ ಜನರನ್ನ, ಇವತ್ತು ನಾವೇನು ರೈತರಿಗೆ MSP ಬೆಲೆ ಬೇಕು ಅಂತ ಹೋರಾಟ ಮಾಡ್ತಿದ್ದೀವಿ, ರೈತರುಗಳಿಗೆ ನ್ಯಾಯ ಬೇಕು ಅಂತ ಹೇಳಿ ಹೋರಾಟ ಮಾಡ್ತಿದ್ದೀವಿ. ಇದಕ್ಕೆ ಯಾವುದು ಸೊಪ್ಪು ಹಾಕದೆ ಬದಲಿಯಾಗಿ ರೈತರನ್ನ ಬೀದಿ ಪಾಲು ಮಾಡಲಿಕ್ಕೆ ಹೊರಟಿದ್ದಾರೆ. ಇದು ಅತ್ಯಂತ ಅಮಾನವೀಯ ಮತ್ತು ಖಂಡನೀಯ. ಇವತ್ತು ನಮ್ಮೆಲ್ಲರ ಪ್ರತಿನಿಧಿಯಾಗಿ ದೆಹಲಿಯಲ್ಲಿ ಜಗಜಿತ್ ಸಿಂಗ್ ದಲ್ಲೆವಾಲ್ ಅವರು ಆಮರಣ ಸತ್ಯಾಗ್ರಹ ನಡೀತಿದ್ದಾರೆ. ಈ ಸತ್ಯಾಗ್ರಹಕ್ಕೆ ನಾವೆಲ್ಲರೂ ಕೂಡ ಬೆಂಬಲ ನಿಲ್ಲಬೇಕಾಗಿದೆ. ಒಂದು ವೇಳೆ ಅವರಿಗೆ ಜೀವಕ್ಕೆ ಅಪಾಯ ಬಂದರೆ ಕೇಂದ್ರ ಸರ್ಕಾರವೇ ಹೊಣೆ ಆಗುತ್ತೆ. ಪ್ರಧಾನಮಂತ್ರಿ ಮೋದಿಯವರೇ ಹೊಣೆ ಆಗ್ತಾರೆ. ಹಾಗಾಗಿ ಎಚ್ಚರಿಕೆಯನ್ನು ಸಂಯುಕ್ತ ಹೋರಾಟದಿಂದ ನಾವು ಕರೆ ಕೊಡ್ತಿದ್ದೀವಿ. ಇವತ್ತು ದೇಶಾದ್ಯಂತ ಎಲ್ಲ ಜಿಲ್ಲಾ ಕೇಂದ್ರಗಳು ಪ್ರತಿಭಟನೆ ಮಾಡ್ತಿದ್ದೀವಿ.
ಪ್ರಧಾನಮಂತ್ರಿಗಳು ರೈತರಿಗೆ ಏನು ಲಿಖಿತವಾದ ಭರವಸೆ ಕೊಟ್ಟಿದ್ರು, ಬೆಂಬಲ ಬೆಲೆ ಕೊಡ್ತೀವಂತ, ಅವರು ಕೊಡಲಿಲ್ಲ. ಬೇರೆ ಯಾವುದೇ ದೇಶದಲ್ಲಾಗಿದ್ರೆ ಇಷ್ಟೊತ್ತಿಗೆ ಒಂದು 420 ಕೇಸ್ ಆಗ್ತಿದ್ರು. ಆದರೆ ನಮ್ಮ ದೇಶದಲ್ಲಿ ರೈತರು ತುಂಬ ಒಳ್ಳೆಯವರು, ಇವತ್ತು ಕಾಯ್ತಾ ಇದ್ದಾರೆ. ಪ್ರಧಾನಮಂತ್ರಿಗಳ ಮಾತಿಗೆ ಬೆಲೆ ಕೊಡಬೇಕು, ನಾವು ಅವ್ರು ಕಾಯಬೇಕು ಸಮಯ ಬಂದಿಲ್ಲ ಅಂತ. ಆದರೆ ಬಹುತೇಕ ವಚನ ಭ್ರಷ್ಟರಾಗೋದು ನೋಡಿದ್ವಿ ಬೇರೆ ಬೇರೆ ಕಡೆಗೆಲ್ಲ. ಸಚಿವರು ವಚನ ಭ್ರಷ್ಟರಾಗಿದ್ದಾರೆ, ಬೇರೆ ಬೇರೆ ಹಂತದಲ್ಲಿ ಬೇರೆ ಬೇರೆ ರಾಜಕಾರಣ ವಚನ ಭ್ರಷ್ಟರಾಗಿದ್ದಾರೆ. ಅತ್ಯುನ್ನತ ಹುದ್ದೆ ಇರತಕ್ಕಂಥ ಪ್ರಧಾನಮಂತ್ರಿಗಳೇ ವಚನ ಭ್ರಷ್ಟರಾದರೆ ಇನ್ನು ನಮ್ಮ ದೇಶದ ಜನಸಾಮಾನ್ಯ ಹಿತವನ್ನು ಕಾಪಾಡೋದು ಯಾರು? ಅದಕ್ಕೆ ನಿಮ್ಮ ಮಾತನ್ನು ಉಳಿಸ್ಕೊಳ್ಳಿ ಪ್ರಧಾನಮಂತ್ರಿಗಳೇ. ಇಲ್ಲಾಂದರೆ ನಿಮ್ಗೆ ಇತಿಹಾಸ ಕಪ್ಪು ಚುಕ್ಕೆ ಹಾಗೆ ಉಳ್ಕೊಳ್ಳುತ್ತೆ. ರೈತರ ಶಾಪ ನಿಮ್ಮ ತಟ್ಟದೆ ಬಿಡೋದಿಲ್ಲ. ನಾಳೆ ಬೆಳಿಗ್ಗೆ ರೈತರು ಬೀದಿಗೆ ಬಂದರೆ ನಿಮ್ಮ ಕೈ ಅದು ನಿಲ್ಲಿಸೋ ಶಕ್ತಿ ಇಲ್ಲ. ಈಗಲಾದರೂ ಎಚ್ಚೆತ್ಕೊಂಡು ಇವತ್ತೇನೋ ಜಗಜಿತ್ ಸಿಂಗ್ ಏನಾದ್ರು ಅಪ್ಪಿತಪ್ಪಿ ಏನಾದ್ರು ಅವ್ರ ಪ್ರಾಣ ಏನಾದ್ರು ಪಕ್ಷಿ ಹಾರೋದ್ರೆ ಖಂಡಿತ ಭೀಕರವಾದ ಪರಿಸ್ಥಿತಿ ಎದುರಿಸ್ಬೇಕಾಗತ್ತೆ. ಹಾಗಾಗಿ ಪ್ರಧಾನಮಂತ್ರಿಗಳು ಈ ತಕ್ಷಣ ನೇರವಾಗಿ ಬಂದು ಮಾತುಕತೆ ಮಾಡಿ, ನೀವೇನು ಮಾತು ಕೊಟ್ಟಿದ್ರೆ ಲಿಖಿತವಾಗಿ ಅದನ್ನು ಈಡೇರಿಸುವಂಥ ಪ್ರಯತ್ನ ಮಾಡಿ, ಮತ್ತು ಇದಕ್ಕೆ ಮಧ್ಯೆ ರಾಷ್ಟ್ರಪತಿ ಕೂಡ ಪ್ರವೇಶ ಮಾಡಿ ಇದಕ್ಕೊಂದು ತಾರ್ಕಿಕ ಹಂತವನ್ನು ಕಾಣಲಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಮಾತಾಡ್ರಿ, ಜೋರ ಮಾತಾಡ್ರಿ.
ಈಗಾಗಲೇ ಸುಮಾರು ಒಂದು ವರ್ಷ ಆಗ್ತಾ ಬಂತು ಡೆಲ್ಲಿಯಲ್ಲಿ ಎರಡನೇ ಹಂತದ ಚಳವಳಿ ಪ್ರಾರಂಭ ಆಗಿದೆ. ಈ ಚಳವಳಿಯಲ್ಲಿ ತೀವ್ರತೆಗೆ ತಗೊಂಡೋಗಬೇಕು ಅನ್ನೋ ಕಾರಣಕ್ಕೆ ಜಗಜಿತ್ ಸಿಂಗ್ ದಲೈವಾಲಾ ಅವರು 49 ದಿವಸಗಳಿಂದ ಉಪವಾಸ ಸತ್ಯಾಗ್ರಹವನ್ನು ಮಾಡ್ತಾ ಇದ್ದಾರೆ. ಇದು ಉಪವಾಸ ಸತ್ಯಾಗ್ರಹ ಚಳವಳಿ ಮತ್ತು ಈಗ ಕಳೆದ ಒಂದು ವರ್ಷದಿಂದ ಮಾಡ್ತಾ ಇರುವಂಥ ಚಳವಳಿ. ಕಳೆದ ಚಳವಳಿಯ ಸಂದರ್ಭದಲ್ಲಿ ಏನು ಲಿಖಿತವಾಗಿ ಕೊಟ್ಟಿದ್ರು ಪ್ರಧಾನಮಂತ್ರಿಗಳು, ಏನೇನು ಕಾಯ್ದೆಗಳನ್ನು ವಾಪಸ್ ತೆಗಿತೀವಿ ಮತ್ತೇನೇನನ್ನು ಈಡೇರಿಸ್ತೀವಿ, ಸಮಯ ಬೇಕು ಅಂತ ಹೇಳಿದ್ರು. ಅದು ಯಾವುದು ಕೂಡ ಈಡೇರಿಸಿಲ್ಲ. 3 ಕಾಯ್ದೆಯನ್ನು ವಾಪಸ್ ತೆಗೆದ್ರೆ ಅಷ್ಟು ಬಿಟ್ಟರೆ ಮತ್ತೆ ಯಾವುದನ್ನು ಕೂಡ ಈಡೇರಿಸಿಲ್ಲ. 700 ಜನಕ್ಕಿಂತ ಹೆಚ್ಚು ಜನ ಅಲ್ಲಿ ಪ್ರಾಣತ್ಯಾಗವನ್ನು ಮಾಡಿದ್ರು ಚಳವಳಿ ಪ್ರದೇಶದಲ್ಲಿನೇ. ಆದರೂ ಕೂಡ ಇವ್ರು ಯಾವುದೂ ಮಾಡಲಿಲ್ಲ. ಮತ್ತೆ ಈಗ ಕಳೆದ 10ನೇ ವರ್ಷದಲ್ಲಿ ಏನು ಹೇಳಿದ್ರು, C2+50 formula ಏನು ಡಾಕ್ಟರ್ ಸ್ವಾಮಿನಾಥನ್ ಅವರು ಕೊಟ್ಟಿದ್ರು ಕೇಂದ್ರ ಸರ್ಕಾರಕ್ಕೆ, ರೈತರ ಬೆಳೆಗಳಿಗೆ ಮೌಲ್ಯಯುತ ಬೆಲೆಯನ್ನು ಏನು ಕೊಡಬೇಕು ಅನ್ನೋದು, ಅದ್ರ ಬಗ್ಗೆ ಅವರು ಜಾರಿಗೆ ತರ್ತೀವಿ ಅಂತ ಹೇಳ್ಬಿಟ್ಟು ಕಳೆದ 10ನೇ ವರ್ಷದ ಚುನಾವಣೆಯಲ್ಲೇ ಪ್ರಧಾನಮಂತ್ರಿ ಅವರು ಘೋಷಣೆ ಮಾಡಿದ್ರು. ಆದರೆ ನಂತರ ಸುಪ್ರೀಂ ಕೋರ್ಟ್ಗೆ ಬರ್ಕೊಟ್ರು, ನಾನು ಜಾರಿಗೆ ತರಕ್ಕೆ ಆಗೋದಿಲ್ಲ ಅಂತೇಳಿ. ಹಾಗಾಗಿ ಪ್ರತಿ ಹಂತದಲ್ಲೂ ಕೂಡ ಸತತವಾಗಿ 10 ವರ್ಷಗಳಿಂದ ಹತ್ತಾರು ವಚನಗಳನ್ನು ಕೊಟ್ಟದ್ದನ್ನು ತಿರಸ್ಕಾರ ಮಾಡಿದ್ದಾರೆ, ವಚನ ಭ್ರಷ್ಟರಾಗಿದ್ದಾರೆ ಪ್ರಧಾನಮಂತ್ರಿಗಳು. ಇದು ದೇಶದಲ್ಲೇ ಬಹಳ ಕೆಟ್ಟ ವ್ಯವಸ್ಥೆ, ಇದು ಆಗಬಾರ್ದಿತ್ತು. ಆ ಕಾರಣಕ್ಕೆ ಆ ಎಲ್ಲ ಒತ್ತಾಯಗಳನ್ನು ಈಡೇರಿಸಬೇಕು, ಲಿಖಿತವಾಗಿ ಕೊಟ್ಟಂಥ ಒತ್ತಾಯವನ್ನು ಈಡೇರಿಸಬೇಕು ಅಂತೇಳಿ ದಲೈವಾಲಾ ಅವರು ಕಳೆದ 49ನೇ ದಿವಸ ಇವತ್ತಿಗೆ ಚಳವಳಿಯನ್ನು ಮಾಡ್ತಾ ಇದ್ದಾರೆ ನಿರಾಹಾರಿಯಾಗಿ. ಆ ಕಾರಣಕ್ಕೆ ಅವರು ಜೀವ ಬಹಳ ಅಮೂಲ್ಯವಾದ್ದು, ಈ ದೇಶದ ಆಸ್ತಿ. ಯಾಕೆಂದ್ರೆ ಅವರು ದೇಶದ ರೈತರ ಪರವಾಗಿ ಏಕಾಂಗಿಯಾಗಿ ಅವರು ಕೂತಿದ್ದಾರೆ ಧರಣಿಯನ್ನು, ಉಪವಾಸ ಧರಣಿಯನ್ನು. ಆ ಹಿನ್ನೆಲೆಯಲ್ಲಿ ತಕ್ಷಣಕ್ಕೆ ಈಡೇರಿಸಬೇಕು ಅಂತ ನಾವು ಈ ಚಳವಳಿ ಮುಖಾಂತರ ಒತ್ತಾಯ ಮಾಡ್ತಾ ಇದ್ದೀವಿ.
ಸಿಗ್ತದೆ, ಇಲ್ಲದೆ ಇರೋರ್ಗೆ ಏನೂ ಸಿಗ್ತಾ ಇಲ್ಲ. ಅವನೇನಪ್ಪ ಅಂತಂದ್ರೆ ಬೆಳಗಿಂದ ಸಂಜೆ ತನಕ ಬರೇ ಕಚೇರಿಗಳಿಗೆ ಅಲ್ದಾಡಿ ಅವನು ಸಾಕಾಗಿ ಕೊನೆಗೆ ಯಾಕನ ನಾವು ದೇಶದ ಬದುಕಿದೀವಪ್ಪ ಅನ್ನೋ ಮಟ್ಟಕ್ಕೆ ಆಲೋಚನೆ ಮಾಡ್ತಕ್ಕಂಥ ವ್ಯವಸ್ಥೆ ಆಗಿದೆ.
ಆದ್ರೆ ಸ್ವತಂತ್ರ ಪಡೆದಿದ್ದೀವಿ, ಸ್ವತಂತ್ರ ಭಾರತ ನಾಡು ಅಂತಂದೇಳಿ ನಾವ್ ಹೇಳ್ತೀವಿ. ಅದ್ರಲ್ಲಿ ಈ ಬದುಕ್ಲಿಕ್ಕೆ ವ್ಯವಸ್ಥೆನೆ ಸರಿಯಾಗಿ ಕೊಡದಂತ ದರಿದ್ರ ಸರ್ಕಾರ ಬಂದ್ಬಿಟ್ಟಿದ್ದಾವೆ. ದುರದೃಷ್ಟ ನಮಗೆಲ್ಲ. ರೈತರು ಎಷ್ಟು ಹೋರಾಟ ಮಾಡಿದ್ರು ಅವ್ರ ಬಗ್ಗೆ ಒಂಚೂರು ಕಿಂಚಿತ್ತು ಕಾಳಜಿಲ್ಲ, ಕಾರ್ಮಿಕರು ಅಷ್ಟು ಹೋರಾಟ ಮಾಡಿದ್ರೆ ಕಿಂಚಿತ್ತು ಕಾಳಜಿಲ್ಲ. ಮತ್ತೆ ಈ ದೇಶದ ಬೆನ್ನೆಲುಬು ರೈತ ಕಾರ್ಮಿಕರು ಅಂತಂದೇಳಿ ಹೇಳ್ತಾರೆ.